Dance ಅದು ಶುರುವಾಗಿದ್ದು ಒಂದು ಹುಚ್ಚುತನದಿಂದ. ಚಿಕ್ಕ ವಯಸ್ಸಿಂದ ಟಿವಿ ನೋಡಿ ಏನೇ ಬಂದರೂ ಜಸ್ಟ್ ಮಾಡೋದಾಗಲಿ, ಆ ಥರ ಹುಚ್ಚುತನದಿಂದ ಸ್ಟಾರ್ಟ್ ಆಗಿ ಒಂದು ಪ್ರೀತಿಯಿಂದ ಬೆಳೆದು ಈಗ ಅದೇ ಜೀವನ ಅನ್ನುವಂಥ ಮಟ್ಟಕ್ಕೆ ಬಂದಿದೆ. So
So dance is your life.
It's my life, yeah.
ಈಗ ಅಷ್ಟು ಆಸೆ ಪಡ್ತೀರಲ್ವ, ಈಗ who is Manish ಅನ್ನೋದು ನಮ್ಮ ಜನಕ್ಕೆ ಗೊತ್ತಾಗಬೇಕಲ್ವ? ಅಂದರೆ ನಿಮ್ಮ ಬಾಲ್ಯ ಹೇಗಿತ್ತು, ಹೇಗೆಲ್ಲ ಆಯಿತು ಇದು ಶುರು ಅಂತ.
ಸೊ ಚಿಕ್ಕ ವಯಸ್ಸಿಂದ ಕೂಡ ನೃತ್ಯದ ಮೇಲೆ ತುಂಬ ಆಸಕ್ತಿ ಇತ್ತು. ಕ್ಲಾಸಸ್ ಅಂತ ಏನು ಪರ್ಟಿಕ್ಯುಲರ್ ಆಗಿ ನಮ್ಮಮ್ಮ ಏನು ಹಾಕಿರಲಿಲ್ಲ. ಅಂದರೆ ತುಂಬ ಅವ್ರು ನೋಡೋದು ಓಕೆ, ಆ್ಯನ್ಯುವಲ್ ಡೇಸ್ ಆಗಲಿ, ಬೇರೆ ಯಾವುದೋ ಗಣೇಶ ಚತುರ್ಥಿಗೆ ಫೆಸ್ಟಿವಲ್ಸಲ್ಲಿ ನಮ್ಮಲ್ಲಿ ಆರ್ಕೆಸ್ಟ್ರಾ ಅಂದರೆ ಸಖತ್ ಫೇಮಸ್ ಅಲ್ಲ, ಸೊ ಎಲ್ಲ ಕಡೆ ಪರ್ಫಾರ್ಮೆನ್ಸ್ ಕೊಡೋದೆ. ಸೊ ಆ ಸ್ಲೋಲಿ ಅಲ್ಲಿಂದ ಸ್ವಲ್ಪ ಬೆಳೆದಿದ್ದು. ಆದರೆ ಹಂಗೆ say primary school, secondary school ಆದಂತೆ it just got more and more. Obviously Indian parents 10ನೇ class ಬಂದಿದ ತಕ್ಷಣ ಎಲ್ಲ ಬಿಟ್ಟು ಮನೆಯಲ್ಲಿ ಕೂತು ಸುಮ್ಮನೆ ಓದಬೇಕು, ಮತ್ತು 12th standard ಮತ್ತೆ ಎಲ್ಲ ಕೂತು ಮತ್ತೆ ಓದಬೇಕು. ಸರಿ, ಎಲ್ಲ ಮಾಡಿದೆ. ಆಮೇಲೆ I chose science in PU. I realised, okay, if I really choose something that's so difficult for me, probably ನನ್ನ ಡಾನ್ಸ್ ಬಗ್ಗೆ ಅಷ್ಟು ಫೋಕಸ್ ಮಾಡೋಕ್ಕಾಗೋದಿಲ್ಲ ಅಂತ. Then I finally chose BBA. Commerce ಸೆಕ್ಷನಲ್ಲಿ ಹೋಗಿ I completed BBA. ಅಪ್ಪ ಅಮ್ಮ ಕೂಡ ತುಂಬ ಸಹಕರಿಸಿದ್ರು. ಅಂದರೆ they like very understanding. Okay, ಸರಿ, at least get a degree, so you will have something to fall back on, ಕೆಲಸ ಮಾಡ್ಬೋದು.
ಏನೂ ಆಗಲಿಲ್ಲ ಅಂದರೆ ಕೆಲಸ ಮಾಡ್ಬೋದು.
ನಾನು ಹೇಳಿದೆ, ಓಕೆ ಮಾಡ್ತೀನಿ, ನನಗೇನು ಪ್ರಾಬ್ಲಮ್ ಏನಿಲ್ಲ. I completed. ನನ್ನ ಲಾಜಿಕ್ ಏನಂದರೆ, ನೀವು ಒಂದು ಕೆಲಸಕ್ಕೆ ಜಾಯ್ನ್ ಆಗಬೇಕಾದ್ರೆ you start going to pre nursery, nursery, LKG, UKG, first ಸ್ಟ್ಯಾಂಡರ್ಡಿಂದ 10th standard, ಆಮೇಲೆ complete your degree and then do CAT, that, this, ಎಷ್ಟೊಂದು ಎಕ್ಸ್ಟ್ರಾ ಕೋರ್ಸಸ್ ಮಾಡಿ finally you go to get that job. Not to demean anything, but to get one job ಇಷ್ಟೆಲ್ಲ ಮಾಡಬೇಕಾಗುತ್ತೆ base.
Correct, that is the process.
So ಈಗ ಒಂದು ನೃತ್ಯ, ಒಂದು ಆರ್ಟ್ ಫಾರ್ಮ್ ತಗೊಂಡ್ರೆ ಕೂಡ ಅದಕ್ಕೆ ಅದ್ರ ತಕ್ಕಂತೆ ಒಂದು ತಯಾರಿ ಇರಬೇಕು.
ತಯಾರಿ ಇರಬೇಕು.
ಅಂದ್ರೆ you can't ಮಲ್ಕೊಂಡು ಹಿಂಗೆ ಎದ್ದಿದ ತಕ್ಷಣ I am a dancer ಅನ್ನೋದು ಸ್ವಲ್ಪ ಕಷ್ಟ. ಎಲ್ಲರಿಗೂ ಆ ಟ್ಯಾಲೆಂಟ್ ಇರೋದಿಲ್ಲ, ಬಟ್ ತುಂಬ ಶ್ರಮೆ, ತುಂಬ ವರ್ಷದ ಎಫರ್ಟ್ಸ್ ಇರಬೇಕು. ಸೊ ನಾನು ಕೂಡ ಆ ಎಫರ್ಟ್ಸ್ ಹಾಕಬೇಕು ಅಂತ I decided that I will dedicate my life entirely, how I dedicated to academics at some point. I wanted to dedicate myself to dance. So ಆ ಯೋಚನೆಯಿಂದ ಶುರುವಾಗಿದ್ದು.
ಅಲ್ಲ, ಅಂದರೆ ಈಗ ಟಿಲ್ BBA ನೀವು ಯಾವ ಡ್ಯಾನ್ಸ್ ಕ್ಲಾಸ್ಗೆ ಹೋಗಿದ್ದು ಅಥವಾ ಚಿಕ್ಕ ವಯಸ್ಸಿನ ಅಭ್ಯಾಸ ಅದು ಯಾವುದೂ ಇಲ್ವಾ ನಿಮಗೆ?
ನಾನು ಟೆಕ್ನಿಕಲಿ ನಾನು ಫಿಲ್ಮಿ ಡಾನ್ಸ್ ಕ್ಲಾಸ್ಗೆ ಹೋದೆ ಒಂದು ಸ್ವಲ್ಪ ವರ್ಷ, ಒಂದು 2-3 ಇಯರ್ಸ್ ಹೋದೆ. After that not really anyway.
So after your BBA ನೀವು ಕಲಿಯೋಕ್ಕೆ ಶುರು ಮಾಡಿ, ಅಂದರೆ ಶ್ರದ್ಧೆಯಿಂದ ಸಮಯ ಕೊಟ್ಟು ಕಲಿತು ಈ ಮಟ್ಟಕ್ಕೆ.
ಹೌದು. ಎಸ್. ಅದಾದ ನಂತರ ನಾನು ಭರತನಾಟ್ಯಂ ಲೈಕ್ ಸೀರಿಯಸ್ ಆಗಿ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ ಅಟ್ ಏಜ್ ಆಫ್ 19.
How old are you?
ಸೊ ಯಾರ್ಯಾರು ಅಂದ್ಕೊಳ್ತಾರೆ, ಓ ನನಗೆ ತುಂಬ ವಯಸ್ಸಾಗಿದೆ, ನಾನು ಎಲ್ಲಿ ಶುರು ಮಾಡ್ಬೋದು, age is just a number. If you want to dance, age is nothing to do with dancing. You can dance whenever.
Okay, ನೀವು ಕನ್ನಡದವರೇನಾ? ಅಂದರೆ ಯಾಕೆಂದರೆ ಭಾಷೆ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ.
ಹೌದು,
ನಿಮ್ಮನ್ನ ನೋಡಿದ್ರೆ ಭಾಷೆ ಮಾತಾಡೋದು ಅಥವಾ ನೀವು ಬರೀ ತುಂಬ ಬೇರೆ ಬೇರೆ ಕಡೆ ಕಾರ್ಯಕ್ರಮ ಕೊಡ್ತಿರೋದ್ರಿಂದ ಆ ಭಾಷೆ ಪ್ರಭಾವ ಇರಬಹುದೇನೋ. ಕನ್ನಡದವರೇ, ಕನ್ನಡದ ಫ್ಯಾಮಿಲಿ.
ಡೆಫಿನೆಟ್ಲಿ. ಹಾಂ, ಹೌದು, ಕನ್ನಡದ ಫ್ಯಾಮ್ಲಿ. ನಮ್ಮ ಅಪ್ಪ ಅವರು ಕನ್ನಡಿಗ, ನಮ್ಮ ಅಮ್ಮ ಅವರು ತೆಲುಗು, ತೆಲುಗಾಯ್ತು. So best of both world ಅಂತ ಹೇಳ್ಬೋದು.
ನಿಮಗೆ ಎಷ್ಟು ಭಾಷೆ ಬರುತ್ತೆ?
ಕನ್ನಡ, ತೆಲುಗು, ಇಂಗ್ಲೀಷ್, ಹಿಂದಿ, ತಮಿಳ್ ಒಂದು ಮಟ್ಟಕ್ಕೆ. ಹಿಂದಿ.